ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಮ್ಮ ದೇಹಕ್ಕೆ ಯಜಮಾನ ಯಾರು?
ಈ ಜಗತ್ತಲ್ಲಿ ಪ್ರತಿಯೊಂದು ವಸ್ತುವಿಗೂ ಒಬ್ಬ ಮಾಲೀಕ ಇರ್ತಾನೆ, ಪ್ರತಿಯೊಂದು ಜಾಗಕ್ಕೂ ಒಬ್ಬ ಯಜಮಾನ ಅಂತ ಇರ್ತಾನೆ, ಅಥವಾ ಒಬ್ಬರನ್ನು ಒಬ್ಬರು ಯಾವುದೋ ರೀತಿಯಲ್ಲಿ ಅವಲಂಬಿಸಿರ್ತಾರೆ. ಹೀಗೆ ಒಂದನ್ನು ಬಿಟ್ಟು ಒಂದೊಂದಿಲ್ಲ, ಒಂದಕ್ಕೂ ಇನ್ನೊಂದಕ್ಕೂ ಯಾವುದೋ ರೀತಿಯ ಆತ್ಮಿಕ ಸಂಬಂಧ ಅಥವಾ ದೈಹಿಕ ಸಂಬಂಧ, ಏನೋ ಒಂದು ಸಂಬಂಧ ಅಂತೂ ಇದ್ದೇ ಇರ್ತದೆ. ಹಾಗಿರುವಾಗ ಈ ದೇಹಕ್ಕೆ ಒಬ್ಬ ಮಾಲೀಕ ಇರಲೇಬೇಕು. ನೀವು ಯಾವುದೇ ಒಂದು ಜಮೀನ ಹತ್ರ ಹೋಗಿ ನಿಂತ್ಕೊಳ್ಳಿ, ಅಲ್ಲಿಗೊಬ್ಬ ಮಾಲೀಕ ಇರ್ತಾನೆ. ಒಂದು ಮನೆ ಹತ್ರ ಹೋಗ್ರಿ, ಅದಕ್ಕೊಬ್ಬ ಮಾಲೀಕ ಇರ್ತಾನೆ. ಮಾಲೀಕ ಇಲ್ಲದೇ ಇರತಕ್ಕಂಥ ವಸ್ತುನೇ ಇಲ್ಲ. ಓ, ಏನು ರೀ ಹಂಗಂತೀರ? ಈ ಬೆಟ್ಟ ಗುಡ್ಡ, ಈ ಭೂಮಿ, ಆಕಾಶಕ್ಕೆ ಯಾರು ಮಾಲೀಕರಿದ್ದಾರೆ? ಅದಕ್ಕೂ ಮಾಲೀಕ ಇದ್ದಾನೆ, ಆ ನಿರಾಕಾರ ಶಿವ. ಆ ನಿರಾಕಾರ ಶಿವ ಈ ಚರಾಚರ ವಸ್ತುಗಳಿಗೆಲ್ಲ ಮಾಲೀಕ. ಇನ್ನು ಭೂಮಿಯ ಮೇಲೆ ನಾವು ಒಂದಷ್ಟು ಭೂಮಿಗಳಿಗೆ, ಸೈಟ್ಗಳಿಗೆ, ಮನೆಗಳಿಗೆ ನಾವು ಮಾಲೀಕರಾಗಿದ್ದೀವಿ. ಗಂಡ ಹೆಂಡತಿಗೆ ಮಾಲೀಕ, ಹೆಂಡತಿ ಗಂಡನಿಗೆ ಮಾಲೀಕ. ಈಗ ಯಾವುದೋ ಒಂದು ಸಂಬಂಧದಲ್ಲಿ ಒಬ್ಬರನ್ನೊಬ್ಬರು ಅವಲಂಬಿಸಿದ್ದೀವಿ. ಈ ಯಜಮಾನ ಅಂತಕ್ಕಂಥದ್ದು ಇದೆಯಲ್ಲ, ಅದು ಇನ್ನೊಂದನ್ನು ನಿಯಂತ್ರಣ ಮಾಡುವಂಥದ್ದು. ಯಜಮಾನ ಅಂತಂದರೆ ಯಾರನ್ನೋ ಅಥವಾ ಏನನ್ನೋ ತನ್ನ ಅಧೀನದಲ್ಲಿಟ್ಟುಕೊಂಡು ನಿಯಂತ್ರಣ ಮಾಡುವುದರ ಮುಖಾಂತರ ಕಾರ್ಯ ಸಾಧನೆ ಮಾಡುವಂಥದ್ದು. ಅದಕ್ಕೆ ಆತ್ಮ ಈ ಶರೀರದಲ್ಲಿ ಯಜಮಾನನಾಗಿ ಕೆಲಸ ಮಾಡ್ತಾ ಐತೆ. ಈಗ ನಾನು ಇಷ್ಟು ದಿನ ನಾನೇನು ತಿಳ್ಕೊಂಡಿದ್ದೆ? ನಾನು ಈ ದೇಹ ಅಂತ ತಿಳ್ಕೊಂಡಿದ್ದೆ ಅಂತ ತಿಳ್ಕೊಳ್ಳಿ. ಈ ದೇಹ ಅಂತ ನಾನು ತಿಳ್ಕೊಂಡಿದ್ದಾಗ ಇವೆಲ್ಲವೂ ಕೂಡ ನಾನು ಗಮನಿಸಲೇ ಇಲ್ಲ. ಒಂದು ದಿನ ನಮಗೆ ತಲೆನೋವು ಬಂದಾಗ ಡಾಕ್ಟ್ರ ಹತ್ರ ಹೋಗ್ತೀವಿ. ಡಾಕ್ಟ್ರ ಹತ್ರ ಹೋದಾಗ ಏನಪ್ಪ ನಿಮ್ಮ ಸಮಸ್ಯೆ ಅಂತಾರೆ ಡಾಕ್ಟ್ರು. ಅಲ್ಲಿ ಹೇಳ್ತೀವಿ, ನನ್ನ ತಲೆ ನೋಯ್ತಾ ಇದೆ, ನನ್ನ ಹೊಟ್ಟೆ ನೋಯ್ತಾ ಇದೆ, ನನ್ನ ಕೈ ಗಾಯ ಆಗಿದೆ.
ಇಲ್ಲಿ ನಾವು ಯೋಚನೆ ಮಾಡಿದಾಗ ಯಾವುದೋ ಒಂದು ವಿಶೇಷವಾದಂಥ ಒಬ್ಬ ಯಜಮಾನ ಈ ಶರೀರದೊಳಗಡೆ ಕೂತ್ಕೊಂಡು ನನ್ನ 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 ಅಂತ ಹೇಳ್ತಾ ಇದ್ದಾನೆ. ಒಬ್ಬ ಯಜಮಾನ ಒಳಗಡೆ ಇದ್ದಾನೆ, ಅವನು ಒಂದೊಂದು ಅಂಗಾಂಗಗಳು ನಂದು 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 ಅಂತ ಇದ್ದಾನೆ. ನನ್ನ ಕೈ ಅಂತ ಅವನೇ, ನನ್ನ ನಾಲಿಗೆ ಅಂತ ಇದ್ದಾನೆ, ನನ್ನ ಕಣ್ಣು ಅಂತ ಇದ್ದಾನೆ, ನನ್ನ ತಲೆ ಅಂತ ಇದ್ದಾನೆ. ಆ ನನ್ನ, ನನ್ನದು ನನ್ನದು ನನ್ನದು, ಈ ಕೈ ಯಾರ್ದಪ್ಪ ಅಂದರೆ ನನ್ನದು. ಯಾರೋ ಒಬ್ಬ ಮಾಲೀಕ ಒಳಗಡೆ ಕೆಲಸ ಮಾಡ್ತಾ ಇದ್ದಾನೆ. ನಾನು ನಾನು ಅಂತಾನೆ, ನಂದು ನಂದು ಅಂತಾನೆ, ನಾನು ಬೇರೆ ನನ್ನ ಕೈ ಬೇರೆ ಅಂತ ಇದ್ದಾನೆ. ನನ್ನ ಕೈ, ನನ್ನ ಕಾಲು, ನನ್ನ ಕಾಲು ಅಂತ ಯಾರೋ ಒಬ್ಬ ಒಳಗಡೆಯಿಂದ ಮಾಲೀಕತ್ವವನ್ನು ಪ್ರತಿಪಾದಿಸ್ತಾ ಇದ್ದಾನೆ, ಮಾಲೀಕತ್ವವನ್ನು ತೋರಿಸ್ತಾ ಇದ್ದಾನೆ. ಎಲ್ಲ ಅಂಗಾಂಗಗಳ ಮೇಲೆ ಒಬ್ಬ ಒಳಗಡೆ ಕೂತ್ಕೊಂಡು ಮಾಲೀಕತ್ವವನ್ನು ದಬಾಯಿಸ್ತಾ ಇದ್ದಾನೆ. ಆ ಮಾಲೀಕ ಯಾರಂದರೆ ಅವನು ಆತ್ಮ. ಆ ಆತ್ಮ ಈ ಶರೀರದ ಯಜಮಾನ ಆಗಿದೆ. ಈ ದೇಹ ಆ ಆತ್ಮನಿಗೆ ಮನೆಯಾಗಿದೆ. ಆತ್ಮನ ಮನೆ ಯಾವುದು? ಈ ಶರೀರ. ಈ ಶರೀರಕ್ಕೆ ಯಜಮಾನ ಆತ್ಮ. ಆತ್ಮಕ್ಕೆ ಮನೆಯಾಗಿದೆ ಈ ಶರೀರ. ಆದರೆ ಈ ಶರೀರ ಬಿಟ್ಟು ಆತ್ಮ ಇಲ್ಲ, ಆತ್ಮವನ್ನು ಬಿಟ್ಟು ಶರೀರ ಇರಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಇದ್ದರೆ ಈ ಶರೀರ ಕೆಲಸ ಮಾಡ್ತದೆ, ಈ ಶರೀರ ಇದ್ದರೆ ಆತ್ಮ ಈ ಶರೀರವನ್ನು ಉಪಯೋಗಿಸ್ಕೊಳ್ಳುತ್ತೆ. ಒಂದನ್ನು ಒಂದು ಬಿಟ್ಟು ಇರಲಿಕ್ಕೆ ಸಾಧ್ಯ ಇಲ್ಲ. ಆತ್ಮ ಆಚೆ ಹೋದರೆ ಈ ಶರೀರ ಇಲ್ಲ, ಇದು ನಂದು ಅಂತ ಹೇಳೋರೇ ಇಲ್ಲ. ಈ ಕೈ ನಂದು, ಈ ಕಾಲು ನಂದು ಅಂತ ಯಾರೂ ಹೇಳೋದಿಲ್ಲ. ಈ ಪಕ್ಕದವ್ರು ನನ್ನ ಕೇಳಿ ಕೈ ನಿಂದ ಅಂದರೆ ಅಲ್ಲ ಅಂತಾರೆ, ಈ ತಲೆ ನಿಂದ ಅಂದರೆ ಇಲ್ಲ ನಂದಲ್ಲ ಅಂತಾರೆ, ಈ ಹೊಟ್ಟೆ ನಿಂದ ಹಾಂ, ಈ ಬಾಡಿ ನಿಂದ ಅಂದರೆ ಇಲ್ಲ ಅಂತಾರೆ. ಆದರೆ ನಾನು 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 ಅಂತ ಹೇಳುವಂತಹ ಆತ್ಮ ಆಚೆ ಹೋದ ತಕ್ಷಣ ಇದಕ್ಕೆ ಬೆಲೆನೇ ಇಲ್ಲ, ನಾನು ಅಂತ ಹೇಳೋರೇ ಇಲ್ಲ. ಆತ್ಮ ಒಳಗಡೆ ಇರೋವರೆಗೂ ನನ್ನದು, ನಾನು ನಾನು, ನನ್ನ ಕೈ, ನನ್ನ ಕಾಲು, ನನ್ನ ಹೊಟ್ಟೆ, ನನ್ನ ತಲೆ ಅಂತ ಹೇಳ್ತಾ ಇರ್ತದೆ. ಅಂದರೆ ಈ ಶರೀರ ಆತ್ಮ ಇಲ್ಲದೇ ಇದ್ದರೆ ಇದು ಕ್ರಿಯಾಶೀಲವಾಗಿರುವುದಿಲ್ಲ, ಇದು ಚೈತನ್ಯಮಯವಾಗಿರುವುದಿಲ್ಲ. ಇದಕ್ಕೆ ಚೈತನ್ಯ ರೂಪವನ್ನು ಕೊಟ್ಟು, ಚೈತನ್ಯವನ್ನು ಕೊಟ್ಟು ಮಾಲೀಕತ್ವವನ್ನು ಪ್ರಕಟಣೆ ಮಾಡಿದ್ದು, ಮಾಲೀಕತ್ವವನ್ನು ಅನುಷ್ಠಾನ ಮಾಡಿದ್ದು ಯಾವುದು ಅಂತಂತಂದರೆ ಆತ್ಮ.
ನನ್ನದು ಅಂತ ಹೇಳುತ್ತದೆ ಆತ್ಮ ಒಳಗಡೆ ಇದ್ಕೊಂಡು. ಹೀಗೆ ಈ ಶರೀರದಲ್ಲಿರ್ತಕ್ಕಂಥ ಆ ಆತ್ಮ, ಆ ಆತ್ಮ ಎಲ್ಲಿಂದ ಬಂತು? ಅದು ಶಿವಲೋಕದಿಂದ ಬಂತು. ಅದು ಶಿವನ ಅಂಶ, ಆ ನಿರಾಕಾರ ಶಿವನ ಅಂಶ. ಅವನು ದೊಡ್ಡ ಜ್ಯೋತಿ, ನಾವು ಒಂದು ಸಣ್ಣ ಜ್ಯೋತಿ. ಅವನಿಗೆ ನಾವು ಪರಮಾತ್ಮ ಅಂತ ಕರಿತೀವಿ, ಇವನು ಇಲ್ಲಿರೋನಿಗೆ ಆತ್ಮ ಅಂತ ಕರಿತೀವಿ. ಈ ಆತ್ಮ ಮತ್ತು ಪರಮಾತ್ಮ ಅವೆರಡೂ ಶಾಶ್ವತ. ಈ ಶರೀರ ಬದಲಾದ್ರೂ ಕೂಡ, ಈ ಶರೀರ ಒಂದು ದಿನ ಮಣ್ಣಿಗೆ ಹೋದ್ರೂ ಸಹ ಅವೆರಡು ಶಾಶ್ವತ, ಅವೆರಡೂ ಸಾಯೋದಿಲ್ಲ. ಆತ್ಮನೂ ಸಾಯೋದಿಲ್ಲ, ಪರಮಾತ್ಮನಂತೂ ಹುಟ್ಟು ಸಾವೇ ಇಲ್ಲ ಅವನಿಗೆ. ಹೀಗೆ ಶಾಶ್ವತವಾದಂತಹ ಎರಡೇ ಎರಡು ಶಕ್ತಿಗಳು ಈ ಜಗತ್ತಲ್ಲಿ, ಈ ಭೂಮಿಯ ಮೇಲೆ, ಈ ಜಗತ್ತಲ್ಲಿ, ಬ್ರಹ್ಮಾಂಡದಲ್ಲಿ ಶಾಶ್ವತವಾದಂತಹ ಎರಡೇ ಎರಡು ಶಕ್ತಿಗಳು ಯಾವುದು ಅಂತಂದರೆ ಒಂದು ಆತ್ಮ, ಒಂದು ಪರಮಾತ್ಮ. ಅವೆರಡನ್ನು ಬಿಟ್ಟು ಈ ಜಗತ್ತಲ್ಲಿ ಎಲ್ಲವೂ ಕೂಡ ಮಿಥ್ಯ, ಇವೆಲ್ಲವೂ ಕೂಡ ನಾಶ ಆಗುವಂಥವೇ. ನಾವು ನೋಡುವಂತಹ ಸೂರ್ಯ ಒಂದಿನ ನಾಶ ಆಗ್ತಾನೆ, ನಾವು ನೋಡುವಂತಹ ಈ ಭೂಮಿ ಒಂದಿನ ನಾಶ ಆಗುತ್ತೆ, ನೋಡುವಂತಹ ಈ ಚರಾಚರ ಪ್ರಕೃತಿ ಇದೆಲ್ಲ ಪುನರ್ ನಿರ್ಮಾಣ ಆಗುತ್ತೆ, ರಿನೋವೇಷನ್ ಆಗುತ್ತೆ. ಆದರೆ ಇವೆರಡು ಮಾತ್ರ ಶಾಶ್ವತವಾಗಿರ್ತವೆ. ಈ ಶರೀರದಲ್ಲಿ ಆತ್ಮ ಒಂದಷ್ಟು ಜನನ ತನ್ನ ಕೆಲಸ ಮಾಡಿಸ್ಕೊಳ್ಳೋಕೆ ಇಟ್ಕೊಂಡಿರ್ತಾನೆ. ಆತ್ಮ ಯಜಮಾನನಾಗಿ ಏನು ಇಟ್ಕೊಂಡಿದ್ದಾನೆ ಅಂತಂದರೆ ಮನಸ್ಸು ಅನ್ನುವ ಒಬ್ಬ ಅಸಿಸ್ಟೆಂಟ್ನ ಇಟ್ಕೊಂಡಿದ್ದಾನೆ, ಬುದ್ಧಿ ಅನ್ನುವಂಥವನ್ನೊಬ್ಬನ ಇಟ್ಕೊಂಡಿದ್ದಾನೆ. ಆ ಬುದ್ಧಿ ಅನ್ನೋನ್ನ ಮಂತ್ರಿಯಾಗಿ ಬಳಸ್ಕೊಳ್ತಾನೆ. ಈ ಮನಸ್ಸು ಅನ್ನುವಂಥದ್ದನ್ನು ಸೂಕ್ಷ್ಮ ಶರೀರವಾಗಿ ಇಟ್ಕೊಂಡಿದ್ದಾನೆ. ಒಂದು ರೀತಿ ಇದು ಕಳ್ಳನ ಥರನೂ ಕೂಡ ಕೆಲಸ ಮಾಡ್ತದೆ. ಇನ್ನು ಅಹಂಕಾರ ಅನ್ನೋನೊಬ್ಬನ್ನು ಬೆಳೆಸ್ಕೊಂಡಿರ್ತಾನೆ, ಅವನು ಖಳನಾಯಕನ ಥರ ಕೆಲಸ ಮಾಡ್ತಾನೆ. ಈ ದೇಹದಲ್ಲಿ ಇಂದ್ರಿಯಗಳಿದ್ದಾವೆ, ಅರಿಷಡ್ವರ್ಗಗಳಿದ್ದಾವೆ, ಪಂಚಭೂತಾತ್ಮಕ ತತ್ವಗಳಿದ್ದಾವೆ, ಕರ್ಮೇಂದ್ರಿಯಗಳಿದ್ದಾವೆ, ಅಂತಃಕರಣಗಳಿದ್ದಾವೆ. ಇವೆಲ್ಲವನ್ನು ಕೂಡ ಅಸಿಸ್ಟೆಂಟಾಗಿ ಇಟ್ಕೊಂಡಿದ್ದಾನೆ. ಯಾರು? ಆತ್ಮ ಈ ಶರೀರದ ಜೊತೆಗೆ. ಅವೆಲ್ಲದರ ಮುಖಾಂತರ ಅವನು ಜಿತೇಂದ್ರಿಯನಾಗಬೇಕು, ಗೆಲ್ಲಬೇಕು. ಇವನ್ನೆಲ್ಲ ಗೆದ್ದು ಮತ್ತೆ ಅವನು ವಾಪಸ್ಸು ಆ ಆತ್ಮ ಎಲ್ಲಿಂದ ಬಂದ, ಆ ಆತ್ಮ ಎಲ್ಲಿಂದ ಬಂತು ಅಲ್ಲಿಗೆ ವಾಪಸ್ಸು ಹೋಗೋದಿಕ್ಕೆ ಇವರನ್ನೆಲ್ಲ ಆಳ್ಬೇಕು ಅವನು ಆತ್ಮ. ಇವರನ್ನೆಲ್ಲ ಆಳಿ ಇವ್ರನ್ನೆಲ್ಲ ಜಯಿಸಿ ಜಿತೇಂದ್ರಿಯನಾಗಿ ಇವನನ್ನೆಲ್ಲ ಗೆದ್ದು, ಎಲ್ಲ ಪರೀಕ್ಷೆಗಳಲ್ಲೂ ಗೆದ್ದು ಇವ್ರನ್ನೆಲ್ಲ ಸೋಲಿಸಿ ಒಂದಿನ ಗೆದ್ದು ಅವನು ಈ ದೇಹದಲ್ಲಿದ್ದು ಯಜಮಾನನಾಗಿ ಪಾತ್ರವನ್ನು ವಹಿಸಿ ಅವನ ಮುಕ್ತಿ ಅಂದರೆ ಹುಟ್ಟು ಸಾವಿಲ್ಲದಂಗೆ ಎಲ್ಲಿಂದ ಬಂದು ಅಲ್ಲಿಗೆ ಸೇರ್ಕೊಳ್ತಾನಲ್ಲ, ಅದಕ್ಕೆ ಮುಕ್ತಿ ಅಂತ ಕರೀತಾರೆ. ಹೀಗೆ ಈ ದೇಹದಲ್ಲಿ ಒಬ್ಬ ಯಜಮಾನ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾನೆ, ಒಳಗಡೆ ಅನೇಕ ಜನ ಕೆಲಸಗಾರರು ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾವು ಆತ್ಮ ಸ್ವರೂಪಿಗಳು, ನಾವು ಈ ಶರೀರ ಅಲ್ಲ. ಈಗ ಮಾತಾಡ್ತಾ ಇರ್ತಕ್ಕಂಥದ್ದು ಈ ಶರೀರ ಅಲ್ಲ. ಈ ಶರೀರವನ್ನು ಉಪಯೋಗಿಸಿಕೊಂಡು, ನಾಲಿಗೆಯನ್ನು ಉಪಯೋಗಿಸಿಕೊಂಡು, ಈ ಧ್ವನಿಯನ್ನು ಉಪಯೋಗಿಸಿಕೊಂಡು ಮಾತಾಡ್ತಾ ಇರೋರು ಯಾರು? ಆತ್ಮ. ಆತ್ಮ ಮಾತಾಡ್ತಾ ಇದೆ, ಇಲ್ಲಿ ಶರೀರ ಮಾತಾಡ್ತಾ ಇಲ್ಲ ಅನ್ನುವಂತಹ ತಿಳುವಳಿಕೆ ಯಾವಾಗ ಬರ್ತದೋ ಅದಕ್ಕೆ ನಾವು ಹೇಳ್ತೀವಿ ಆತ್ಮಜ್ಞಾನಿ ಅಂತ. ನಾವೆಲ್ಲರೂ ಅಂತಹ ಆತ್ಮಜ್ಞಾನಿಗಳಾಗಬೇಕು.